ಮಾಡಿ ಮೊದಲು ನನಗೆ ನಾನು ಚೆನ್ನಾಗಿರ್ಬೇಕು, ನಾನು ನನ್ನ ಸಿಬ್ಬಂದಿಗಳು ಚೆನ್ನಾಗಿರ್ಬೇಕು, ನಂತರ ಅದಕ್ಕಿಂತ ಮೇಲೆ ಬಂದಾಗ ಸಮಾಜ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದು ನಮ್ಮ ದೃಷ್ಟಿಕೋನದಲ್ಲಿ ನಾವು ಇದನ್ನ ಈ ತರ ಒಂದು ಟ್ರಯಲ್ ಅಂಡ್ ಎರರ್ ಮಾತಾಡ್ತಾ ಇದ್ವಿ, ನೋಡ್ತಾ ಇದ್ದೇವೆ ಆಗ್ತದ ಇಲ್ಲ ಅಂತ ನೋಡ್ತಾ ಇದ್ದೇವೆ.
ಹೌದು.
ಇದು ಆಗ್ತಾ ಇದೆ.
ಹಾ
ಇದು ನಮಗೆ ಈ ತರದ ಎಲೆಗಳು ಇದು ಮೂರನೇ ಸರ್ತಿ ಕಟಿಂಗ್. ಈಗ ನಮಗೆ 3-4 ಸರ್ತಿ ಇದನ್ನು ಉಪಯೋಗಿಸಿದ್ದೇವೆ ಈ ಪತ್ರೊಡೆಗೆ.
ಹಾ ಪತ್ರೊಡೆಗೆ. ಹಾ
ಇದೀಗ ಕಟಿಂಗ್ಗೆ ಬಂದಿದೆ. ನನಗೆ ಈಗ ದಿನಕ್ಕೆ ಪ್ರತಿ ದಿನಕ್ಕೆ ನನಗೆ 250 ರೂಪಾಯಿ ತರಕಾರಿ ಬೇಕು.
ಹೌದು.
ನಾನು ಮಾರುಕಟ್ಟೆಯಿಂದ ಪರ್ಚೇಸ್ ಮಾಡುದಿದ್ರೆ ನನಗೆ ಇಲ್ಲೇ ಬೆಳೆದಾಗ ನನಗೆ 250 ರೂಪಾಯಿ ಉಳಿತದೆ ಮತ್ತು ನ್ಯಾಚುರಲ್ ಆಗಿ ಸಿಗ್ತದೆ, ಫ್ರೆಶ್ ಆಗಿ ಸಿಗುತ್ತೆ.
ಹ್ಮ್. ಹೌದು ಹೌದು.
ಆವಾಗಲೇ ಕೊಯ್ಯೋದು, ಆವಾಗಲೇ ಪದಾರ್ಥ ಮಾಡೋದು. ಸ್ಪ್ರೇ ಏನು ಮಾಡಿದ್ದೇವೆ ಅಂದ್ರೆ ಇಂಗ್ ಮತ್ತೆ ಬೆಳ್ಳುಳ್ಳಿ ಅನ್ನು ಸ್ವಲ್ಪ ಗುದ್ದಿ ನೀರಲ್ಲಿ ಹಾಕಿ ಒಂದು ದಿನ ಇಡ್ತೇವೆ.
ಹಾ ಹಾ ಹ್ಮ್.
ಅದು ಸ್ವಲ್ಪ ಒಂಥರ ಸ್ಮೆಲ್ ಬರ್ತದೆ.
ಹಾ.
ಅದನ್ನು ಅಪ್ಲೈ ಮಾಡಿ ನೋಡಿದ್ದೇನೆ ಈ ವರ್ಷ. ಅದಕ್ಕೆ
Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಊರಿನಿಂದ ಪುತ್ತೂರಿನ ನರಿಮೊಗರು ಕಡೆಗೆ ಹೊರಟಿದ್ದೇನೆ. ಒಬ್ಬರು ವಿಶೇಷವಾಗಿರುವಂಥ ವ್ಯಕ್ತಿಯನ್ನು ಮಾತಾಡೋದಕ್ಕೋಸ್ಕರ ನಾನು ಹೊರಟಿರುವಂಥದ್ದು, ರಾಧಾಕೃಷ್ಣ ನರಿಮೊಗರು ಅಂತೇಳಿ. ಮಿಲೆಟ್ನ ಕೆಲವು ಉತ್ಪನ್ನಗಳು, ಬಿಸ್ಕೆಟ್ಗಳು, ನಿತ್ಯ ಚಪಾತಿಯ ಮುಖಾಂತರ ಅತ್ಯಂತ ಪ್ರಸಿದ್ಧವಾಗಿರುವಂಥ ವ್ಯಕ್ತಿ. ಅವರ ಮನೆಗೆ ಬೇಕಾಗಿರುವಂಥ ತರಕಾರಿಯನ್ನು ಮತ್ತು ಅವರ ಫ್ಯಾಕ್ಟರಿಗೆ ಬೇಕಾಗಿರುವಂಥ ತರಕಾರಿಯನ್ನು ಅವರ ಮನೆಯಲ್ಲೇ ಬೆಳೀತಾರೆ. ಆ ರೀತಿಯ ಮನೆಯ ಅಂಗಳದಲ್ಲೇ ಅದ್ಭುತವಾಗಿರುವಂಥ ಬೆಂಡೆ ಕೃಷಿಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಮರಕೆಸುವನ್ನು ಮನೆಯಲ್ಲೇ ಬೆಳೆದು ಯಶಸ್ವಿಯಾಗಿದ್ದಾರೆ. ಅಂತಹ ಒಂದು ಕೈತೋಟದ ಯಶಸ್ಸಿನ ಒಂದಷ್ಟು ಸಂಗತಿಗಳನ್ನು ನಿಮಗೆ ತಿಳಿಸುವುದಕ್ಕೋಸ್ಕರ ನಾನು ನರಿಮೊಗರಿಗೆ ಬಂದಿದ್ದೇನೆ. ಬನ್ನಿ, ರಾಧಾಕೃಷ್ಣ ಅವರ ಜೊತೆ ಮಾತುಕತೆ ಮಾಡ್ತಾ ನಿಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ಕೊಡ್ತೇನೆ.
ವೀಕ್ಷಕರ ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೇನೆ ಸರ್.
ಹೇಗಿದ್ದೀರಿ? ಇವತ್ತು ಒಂದು ಬೆಂಡೆಕಾಯಿ ಈ ತುಂಬಾ ಕಡಿಮೆ ಜಾಗದಲ್ಲಿ ಮಾಡಿದಿರಿ.
ಹೌದು
ನೀವು ಬೇರೆ ಬೇರೆ ರೀತಿಯ ಕೃಷಿಯನ್ನು ಮಾಡ್ತೀರಿ, ಅದರ ಜೊತೆ ಬಿಸ್ನೆಸ್ ಅನ್ನು ಮಾಡ್ತೀರಿ.
ಹೌದೌದು
ಹಾಗೆ ಇದೊಂದು ನನಗೆ ತುಂಬಾ ಖುಷಿ ಆಯ್ತು, ಯಾಕಂದ್ರೆ ಮನೆಯ ಅಂಗಳದಲ್ಲಿ ಕಡಿಮೆ ಜಾಗದಲ್ಲಿ ಮಾಡಿರುವಂಥದ್ದು.
ಹೌದೌದು.
ಈ ರೀತಿ ಎಷ್ಟು ವರ್ಷದಿಂದ ಕೃಷಿ ಮಾಡ್ತಿದ್ದೀರಿ ನೀವು?
ನಾನು ಇದು ಸುಮಾರು ಒಂದು 4 ವರ್ಷದಿಂದ ನಿರಂತರವಾಗಿ ಮಾಡ್ತಾ ಇದ್ದೇನೆ.
ಹಾ ಹಾ ಯಾವ್ದೆಲ್ಲ ಬೆಳಿತೀರಿ?
4 ವರ್ಷದಿಂದ. ನಂದು ಈಗ ಇದರಲ್ಲಿ ಬೆಂಡೆಕಾಯಿ ಇದೆ, ಹೆಚ್ಚು ಕಡಿಮೆ ಒಂದು 100-110 ಗಿಡ ಬೆಂಡೆಕಾಯಿ ಇದೆ.
ಹಾ ಹಾ
ಇದು ರೆಗ್ಯುಲರ್ ಆಗಿ ಇದಕ್ಕೆ ಯಾವುದೇ ರಾಸಾಯನಿಕಗಳನ್ನು, ಯಾವುದೇ ಸ್ಪ್ರೇಗಳನ್ನು ಕೂಡ ನಾವು ಹಾಕುವುದಿಲ್ಲ.
ಹ್ಮ್. ಹಾ
ಇದು ನೇರವಾಗಿ ಇದು ನಮ್ಮ ಮನೆಗೆ ಉಪಯೋಗಿಸುವುದು.
ಹಾ ಹೌದು.
ಮತ್ತು ನಮ್ದು ಇಲ್ಲಿ ಫ್ಯಾಕ್ಟ್ರಿ ಇದೆ, ನಿತ್ಯ ಚಪಾತಿ ಅಂತ ಎಲ್ರಿಗೂ ಗೊತ್ತಿರುತ್ತೆ. ನಮ್ದು ಫುಡ್ ಪ್ರೊಸೆಸಿಂಗ್ ಯೂನಿಟ್ ಇದೆ.
ಕರೆಕ್ಟ್. ಹೌದು ಹೌದು.
ನಿತ್ಯ ಬ್ರ್ಯಾಂಡ್ ಅಲ್ಲಿ ಚಪಾತಿ ಮತ್ತೆ ಮಿಲೆಟ್ಸ್ಗಳೆಲ್ಲ ಬರ್ತಾ ಇದೆ.
ಹಾ
ಹಾಗೆ ನಮ್ಮ ಫ್ಯಾಕ್ಟ್ರಿಯಲ್ಲಿ ಕೂಡ ಒಂದು 25 ಜನ ಊಟಕ್ಕಿದ್ದಾರೆ ಮಧ್ಯಾಹ್ನಕ್ಕೆ, ಅವರಿಗೆ ಅಡಿಗೆಗೆ ಹೋಗ್ಬೇಕು, ಅದಕ್ಕೆ ತರಕಾರಿ ಬೇಕು, ಮತ್ತೆ ನನಗೆ ಮನೆಗೆ ತರಕಾರಿ ಬೇಕು.
ಹಾ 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 ಹೌದು.
ಆ ಮೂಲ ಉದ್ದೇಶದಿಂದ ಉತ್ತಮವಾದ ತರಕಾರಿಯನ್ನು ನಾವೇ ನಮ್ಮ ಕಣ್ಣು ಮುಂದೆ ಬೆಳೆಸಿ ನೇರವಾಗಿ ಉಪಯೋಗಿಸುವ ಅನ್ನೋ ಉದ್ದೇಶ.
ಹ್ಮ್ ಹಾ ಹಾ
ಮತ್ತೆ ಉಳಿದದನ್ನು ನಾವು ಮಾರುಕಟ್ಟೆಗೆ ಕೂಡ ಕೊಡ್ತೀವಿ.
ಕರೆಕ್ಟ್.
ಮಾರುಕಟ್ಟೆಗೆ ಅಂದ್ರೆ ನಮ್ಮ ನೆಂಟರಿಷ್ಟರು, ಅಕ್ಕಪಕ್ಕದವರು, ಪರಿಚಯಸ್ಥರು ಯಾರು ಕೇಳಿದ್ರೆ ಅವರಿಗೆ ಕೂಡ ಅದರ ಮಾರಾಟದ ರೀತಿಯಲ್ಲಿ ಕೂಡ ನಾವು ಮಾಡ್ತಾ ಇದ್ದೀವಿ.
ಹೌದು.
ನಮ್ಮ ಮೂಲ ಉದ್ದೇಶ ಏನಂದ್ರೆ ಇದಕ್ಕೆ ಯಾವ್ದು ರಾಸಾಯನಿಕಗಳನ್ನು ಹಾಕದೆ ಮಾಡುದು.
ಹಾ ಹಾ
ಇದು ಹಟ್ಟಿ ಗೊಬ್ಬರ ಮತ್ತೆ ಸುಡು ಮಣ್ಣು ಅಂತ ಹೇಳ್ತೀವಿ, ಅದನ್ನು ಮಿಕ್ಸ್ ಮಾಡಿದ್ದೀವಿ.
ಹಾ ಹ್ಮ್
ಮತ್ತೆ <clears throat> ಇದಕ್ಕೆ ಸೊಪ್ಪುಗಳನ್ನು ಸ್ವಲ್ಪ ಸ್ವಲ್ಪ ಹಾಕ್ತೀವಿ.
ಹಾ
ಈ ಮಣ್ಣು ಚೆನ್ನಾಗಿ ಫಲವತ್ತಾಗಿದೆ. ಈ ಮಣ್ಣನ್ನು ನಾವು ರೀಸೈಕಲ್ ಮಾಡ್ತೀವಿ.
ಹಾ
ಈಗ ಇದರಲ್ಲಿ ಬೆಳೆ ಬಂದಿದೆ, ಇದು ಇನ್ನು ಗಿಡ ಎಲ್ಲ ಸತ್ತ ಮೇಲೆ ಈ ಮಣ್ಣನ್ನ ಇನ್ನೊಂದು ನಮ್ದು ಗೊಬ್ಬರದ ಗುಂಡಿಯಾಗಿ ಇದೆ, ಈ ಮಣ್ಣನ್ನು ಅಲ್ಲಿಗೆ ಶಿಫ್ಟ್ ಮಾಡ್ತೀವಿ.
ಹಾ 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 ಪುನಃ ಫಲವತ್ತು ಮಾಡ್ತೀರಿ.
ಅಲ್ಲಿ ಶಿಫ್ಟ್ ಮಾಡಿ ಫಲವತ್ತಾಗಿ ಒಂದು 6 ತಿಂಗಳು ಹಾಗೆ ಇರುತ್ತೆ.
ಹಾ ಹಾ
ಇನ್ನೊಂದು ಹೊಸ ಮಣ್ಣನ್ನು ತಗೊಳ್ತೀವಿ, ಈ ಪಾಟಿಗೆ ನಾವು ತುಂಬಿಸ್ತೀವಿ.
ಹಾ ಹಾ
ತುಂಬಿಸಿ ಇದರಲ್ಲಿ ಬೆಳವಣಿಗೆ ಬರುತ್ತೆ. ಯಾಕಂದ್ರೆ ಈ ವರ್ಷ ಸ್ವಲ್ಪ ಹೆಚ್ಚು ಮಳೆ ಎಲ್ಲ ಗೊತ್ತುಂಟಲ್ಲ, ನೈಸರ್ಗಿಕ ವಿಕೋಪ ಇದ್ದ ಕಾರಣ ಅಷ್ಟು ಚೆನ್ನಾಗಿ ಬರಲಿಲ್ಲ.
ಕರೆಕ್ಟ್ ಕರೆಕ್ಟ್ ಹೌದು.
ಇದಕ್ಕಿಂತಲೂ ಚೆನ್ನಾಗಿ ಕ್ವಾಲಿಟಿ ಬರ್ತದೆ.
ಕರೆಕ್ಟ್.
ಇದು ನಮ್ದು ಡಬ್ಬ ಅಂತ ಇರೋದು. ನಾವು ಆಕ್ಚುಲಿ ನಾವು ಕನ್ಸ್ಟ್ರಕ್ಷನ್ ಕೆಮಿಕಲ್ಸ್, ವಾಟರ್ ಪ್ರೂಫಿಂಗ್ ಎಲ್ಲ ಮಾಡ್ತೀವಿ.
ಹೌದು.
ಅದರಲ್ಲಿ ಕೆಮಿಕಲ್ ಎಲ್ಲ ಇದರಲ್ಲಿ ಬರುತ್ತೆ ನಮಗೆ, ಈ ಸಿವಿಲ್ ರಿಲೇಟೆಡ್.
ಹಾ ಹಾ
ಹಾಗಾಗಿ ಡಬ್ಬ ನಮಗೆ ಉಳಿತದೆ. ಅದನ್ನು ಕಟ್ ಮಾಡಿ ನಾವು ಈ ಡಬ್ಬವನ್ನ ಯೂಸ್ ಮಾಡ್ತೇವೆ. ಈ ಡಬ್ಬನ ನಾವು 4 ವರ್ಷದಿಂದ ಉಪಯೋಗಿಸ್ತಾ ಇದ್ದೇವೆ.
ಹಾ
ಯಾವುದೇ ಕ್ರ್ಯಾಕ್ ಆಗೋದು, ಬಿಸಿಲಿಗೆ ಒಣಗಿ ಆ ತರ ಏನಾಗ್ಲಿಲ್ಲ.
ಏನು
ಇದೀಗ ಎಷ್ಟು ಒಂದು 2 ತಿಂಗಳು ಆಗ್ತಾ ಬಂತಷ್ಟೇ.
ಈಗ ಬೆಂಡೆಕಾಯಿ ಆಗ್ಲಿ ಪ್ರಾರಂಭ ಆಗಿದೆ.
ಈಗ ಬೆಂಡೆಕಾಯಿ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ.
ಎಷ್ಟು ಟೈಮ್ ಆಗುತ್ತೆ ಇದ್ರಲ್ಲಿ ಬೆಂಡೆಕಾಯಿ?
ಯಾವುದು ಇದೀಗ ನಿರಂತರ ಇನ್ನು 1 ತಿಂಗಳವರೆಗೆ ಸಿಗ್ತದೆ ನಮಗೆ ನಿರಂತರವಾಗಿ.
ಒಂದೂವರೆ ತಿಂಗಳಾಗ್ತದೆ ಒಟ್ಟು.
ಒಂದು ಈಗ ನೀವು ಗೊಬ್ಬರ ಹಾಕ್ಲಿಕ್ಕೆ ಉಂಟು. ಗೊಬ್ಬರ ಕೊಟ್ಟಾಗ ಸ್ವಲ್ಪ ಎಗೆಗಳೆಲ್ಲ ಕವಲುಗಳು ಬರುತ್ತೆ ಇದರಲ್ಲಿ.
ಸೈಡಿಂದ ಬರ್ತದಲ್ಲ.
ಕವಲು ಕೆಲವು ಬರ್ಬೇಕಿತ್ತು, ಕೆಲವು ಬರ್ಲಿಲ್ಲ. ಈ ವರ್ಷದ ಮಳೆ ಇದೆ ಏನೋ ಗೊತ್ತಿಲ್ಲ, ಹಾಗಾಗಿ ಇದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಕರೆಕ್ಟ್ ಕರೆಕ್ಟ್. ಹೌದು ಹೌದು.
ಇಲ್ಲಾಂದ್ರೆ ಕವಲು ಬಂದು ಕವಲಲ್ಲಿ ಕೂಡ 4-5 ಗೊಂಚಲುಗಳು ಇಲ್ಲಿ ಚಿಗುರ್ಲಿಕ್ಕೆ ಈಗ ಗೊಬ್ಬರ ಕೊಡ್ತೀವಿ.
ಇಲ್ಲಿ ಚಿಗುರ್ಲಿಕ್ಕೆ ಪ್ರಾರಂಭ ಆಗಿದೆ ಈಗ. ಹಾ
ಈಗ ಮಳೆ ಸ್ವಲ್ಪ ಕಡಿಮೆ ಆಗ್ಲಿ ಅಂತ ನಾವು ವೆಯ್ಟ್ ಮಾಡುದು, ಆಗ ಚೆನ್ನಾಗಿ ಚಿಗುರು ಬರುತ್ತೆ.
ಕರೆಕ್ಟ್.
ಮತ್ತು ಕೂಡ ನಮಗೆ ಒಂದು 15-20 ದಿನವರೆಗೆ ಬೆಳೆ ಜಾಸ್ತಿ ಸಿಗ್ತಾ ಇರುತ್ತೆ.
ಹಾ ಈಗ ನೀರಿನ ಅವಶ್ಯಕತೆ ಇಲ್ಲ.
ಈಗ ನೀರಿನ ಅವಶ್ಯಕತೆ ಇಲ್ಲ.
ಬೇಸಿಗೆಗೆ ಡ್ರಿಪ್ ವ್ಯವಸ್ಥೆ ಮಾಡಿದ್ರಲ್ಲ.
ಹೌದು, ಅದು ಇದು ಪರ್ಮನೆಂಟ್ ಆಗಿರುತ್ತೆ. ಈ ಫಿಟ್ಟಿಂಗ್ಸ್ ಹಿಂಗೆ ಪರ್ಮನೆಂಟ್ ಇರುತ್ತೆ, ಇದು ಅದೇ ಲೆವೆಲ್ ಅಲ್ಲಿ ಇರುತ್ತೆ.
ಹಾ ಹಾ
ಈಗ ಮಳೆ ಹೋಯ್ತು ಅಂದ್ರೆ ಬಿಸಿಲಿರುತ್ತೆ, ಆವಾಗ ಇದಕ್ಕೆ ನೀರು ಬೇಕಾಗುತ್ತೆ.
ಹೌದು. ಹಾ
ಹಾಗಾಗಿ ಜಸ್ಟ್ ಒಂದು 10 ನಿಮಿಷ ಡ್ರಾಪ್ ಡ್ರಾಪ್ ಆಗಿ ಇದು ಬರುತ್ತೆ. ಮತ್ತೆ ಬೇಸಿಗೆಯಲ್ಲಿ ಕಂಟಿನ್ಯೂಸ್ ವಾಟರ್ ಇದು ಮಾಡುತ್ತೆ. ಇದರಿಂದ ನೀರನ್ನು ಕೂಡ ಜಾಸ್ತಿ ಯಥೇಚ್ಛವಾಗಿ ನಾವು ಬಳಸಬೇಕಾಗಿಲ್ಲ.
ಹೌದು.
ಒಂದು ಡ್ರಿಪ್ ತರ ಬರ್ತಾ ಇರುತ್ತೆ.
ಎಷ್ಟು ಎಷ್ಟು ಬೇಕಷ್ಟೇ.
ಒಂದು 10 ನಿಮಿಷ ಒಂದು ಬೆಳಿಗ್ಗೆ ಒಮ್ಮೆ ಸಾಯಂಕಾಲ ಒಮ್ಮೆ ಬಿಟ್ರೆ ನಮಗೆ ನೀರಿನ ಖರ್ಚು ಕೂಡ ಕಡಿಮೆ ಆಗ್ತದೆ.
ಹಾ
ಮತ್ತೆ ಅದನ್ನು ಮೇಂಟೈನ್ ಮಾಡ್ಲಿಕ್ಕೆ ಏನು ಹೋಗ್ಬೇಕಾಗಿಲ್ಲ.
ಹಾ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮತ್ತೆ ಸ್ವಲ್ಪ ಹುಲ್ಲೆಲ್ಲ ಬರ್ತದೆ, ಅದನ್ನು ನಾವು ಕೀಳ್ತಾ ಇರ್ಬೇಕಾಗುತ್ತೆ.
ಹಾ ಅದಕ್ಕೆ ಟರ್ಪಲ್ಲು ಹಾಕಿದಿರಿ.
ಅದು ಕೆಳಗೆ ಟರ್ಪಲ್ ಎಲ್ಲ. ಇದಕ್ಕೆ ನಾವು ಸ್ಪ್ರೇ ಏನ್ ಮಾಡೋದು, ಸ್ಪ್ರೇ ಏನ್ ಮಾಡಿದ್ದೇವೆ ಅಂದ್ರೆ ಇಂಗ್ ಮತ್ತೆ ಬೆಳ್ಳುಳ್ಳಿ ಅನ್ನು ಸ್ವಲ್ಪ ಗುದ್ದಿ ನೀರಲ್ಲಿ ಹಾಕಿ ಒಂದು ದಿನ ಇಡ್ತೇವೆ.
ಹಾ ಹಾ ಹ್ಮ್
ಅದು ಸ್ವಲ್ಪ ಒಂಥರ ಸ್ಮೆಲ್ ಬರ್ತದೆ.
ಹಾ
ಅದನ್ನು ಅಪ್ಲೈ ಮಾಡಿ ನೋಡಿದ್ದೇನೆ ಈ ವರ್ಷ. ಅದಕ್ಕೆ ಅದರಿಂದ ಈ ಹುಳ ಬೀಳುವುದೆಲ್ಲ ಕಡ್ಡಿತ್ತಲ್ಲ ಈ ತರದ್ದು, ಅದು ಸ್ವಲ್ಪ ನಿಯಂತ್ರಣಕ್ಕೆ ಬಂದಿದೆ.
ಹೌದು. ಎಲೆಗೆ ತಿನ್ನುವಂಥದ್ದು.
ಎಲೆ ತಿನ್ನುವ ಒಂದು ಇದಕ್ಕೆ ರೋಗ ಬರ್ತದೆ, ಒಂದು ಇರುವೆಗಳೆಲ್ಲ ಬರ್ತವೆ.
ಹಾ
ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಸ್ವಲ್ಪ ಆಗಿದೆ ಅಂತ ಕಾಣುತ್ತೆ.
ಹಾ.
ಮತ್ತೆ ನೋಡ್ಬೇಕು ಅದೆಲ್ಲ, ಯಾಕಂದ್ರೆ ಇದೇ ಮಿತ್ತ ಇದೇ ಎಕ್ಸಾಕ್ಟ್ ಆಗಿ ಮೆಡಿಸಿನ್ ಅಂತ ಯಾವ್ದು ನಮಗೆ ಕಾಣೋದಿಲ್ಲ. ನಾವು ನಮ್ಮ ಟ್ರಯಲ್ ಅಂಡ್ ಎರರ್ ಅಲ್ಲಿ ಮಾಡ್ತಾ ಹೋಗ್ಬೇಕು.
ಹಾ. ಕರೆಕ್ಟ್ ಕರೆಕ್ಟ್.
ಆದ್ರೆ ನಮ್ಮ ಉದ್ದೇಶ ಇದು ಕಮರ್ಷಿಯಲೈಸೇಷನ್ ಅಲ್ಲ.
ಹಾ.
ಆದ್ರೆ ನಮ್ಮ ಮನೆಗೆ ನಮಗೆ ಸ್ವಂತ ನಮ್ಮ ಇದಕ್ಕೆ ಉಪಯೋಗಿಸ್ಲಿಕ್ಕೆ ಬೇಕಾಗಿರುವ ಕಾರಣ ನಾವು ಅದು ಕಮರ್ಷಿಯಲ್ ಆಸ್ಪೆಕ್ಟ್ ಅಲ್ಲಿ ನೋಡ್ತಾ ಇಲ್ಲ.
ಹಾ. Correct correct correct.
ನಮಗೆ ಅದರಲ್ಲಿ ಅದು ಫುಲ್ ಚೆನ್ನಾಗಿ ಬಲ್ತಿಲ್ಲ ಅಂದ್ರೆ ಅದು ಬೆಂಡೆಕಾಯಿಯಾಗಿ ಬಂದ್ರೆ, ರೂಪಕ್ಕೆ ಬಂದ್ರೆ ಸಾಕು ನಮಗೆ, ಅದು ಆರೋಗ್ಯಕರವಾಗಿರ್ತದೆ.
ಸಾಕು ಸಾಕು. ಹೌದೌದೌದು, ಬೆಂಡೆ ಇದ್ರೂ ತೊಂದ್ರೆ ಇಲ್ಲ ಅಂತ ಹೇಳಿ ಅಲ್ಲ.
ಮತ್ತೆ ಇದು ನಮಗೆ ಬೆಳಿಗ್ಗೆ ಕೆಲವು ಈ ಶುಗರ್ ಎಲ್ಲ ಇದ್ದವರು ತಿಂತಾರೆ, ಅಂದ್ರೆ ಅದು ಮದ್ದ ಎಂತ ಅಂತ ಗೊತ್ತಿಲ್ಲ.
ಹಾ. ಹಾ.
ಹಾಗೆ ನಾನು ಕೂಡ ಒಂದು ಬೆಂಡೆಕಾಯಿ ಒಂದು ಬೆಳಿಗ್ಗೆ ಒಂದು ಫ್ರೆಶ್ ಗಿಡದಿಂದಲೇ ಕೊಯ್ದು ಅದನ್ನು ಹಸಿ ಬೆಂಡೆಯನ್ನು ತಿಂತೇನೆ.
ಹಾ. ಹಸಿ ಬೆಂಡೆ. ಹಾ, ಸಣ್ಣ ಬೆಂಡೆಯನ್ನು.
ಸಣ್ಣ ಬೆಂಡೆಕಾಯಿ, ಎಳೆ ಬೆಂಡೆಕಾಯಿ, ಅದು ಕೂಡ ಆರೋಗ್ಯಕ್ಕೆಲ್ಲ ಒಳ್ಳೇದು ಅಂತ ಹೇಳ್ತಾರೆ. ಬಟ್ ಅದು ಮೆಡಿಸಿನ್ ಅಂತ ನನಗೆ ಗೊತ್ತಿಲ್ಲ ಎಂತದ್ದು ಅಂತ.
ಕರೆಕ್ಟ್ ಕರೆಕ್ಟ್.
ಅಂದ್ರೆ ಹೇಳುವವರು ಕೇಳುವವರು ಅದು ಚೆನ್ನಾಗಿ ಆಗುತ್ತೆ ನಮ್ಗೆ, ಆರೋಗ್ಯಕ್ಕೆ ಚೆನ್ನಾಗಿ ಆಗಿದೆ.
ಹಾ. <laughs>
ನಾವು ಈಗ ನಮ್ಮ ಇದು ಮನೆ ನಮ್ದು, ನಮ್ಮ ಮನೆಯ ಸುತ್ತಮುತ್ತ ಜಾಗಗಳನ್ನು ನಾವು ಏನು ಆರ್ಟಿಫಿಷಿಯಲ್ ಗಾರ್ಡನಿಂಗ್ ಏನು ಮಾಡ್ಲಿಕ್ಕೆ ಹೋಗ್ಲಿಲ್ಲ.
ಹ್ಮ್. ಹಾ.
ನಾವು ಇದನ್ನೇ ನೋಡಿ ಕೆಂಪು ಕಲ್ಲನ್ನೆಲ್ಲ ಇಟ್ಟುಕೊಂಡು ನಮಗೆ ತರಕಾರಿ ಬೆಳೀಲಿಕ್ಕೆ ಮಣ್ಣುಗಳು ಹೇಗೆ ವ್ಯವಸ್ಥೆ ಬೇಕೋ ಆ ತರ ನಾವು ಇಲ್ಲಿ ಇದನ್ನ ಮಾಡ್ತಾ ಇದ್ದೇವೆ.
ಹಾ. ಹಾ.
ಇಲ್ಲಿ ನಾವು ಇದು ನೋಡಿ, ಇದು ಬದನೆ ಗಿಡಗಳನ್ನು ನಾವು ನೆಟ್ಟಿದ್ದೇವೆ. ಬದನೆ, ಗುಲ್ಲ ಬದನೆ, ದೊಡ್ಡ ಬದನೆ.
ಗುಳ್ಳ ಬದನೆ. ಹಾ. ಹಾ. ಕರೆಕ್ಟ್.
ಇದು ಇದೀಗ ಮೊನ್ನೆ ನೆಟ್ಟದ್ದು, ಸ್ವಲ್ಪ ಮಳೆಯಿಂದಾಗಿ ಅದರ ಬೆಳವಣಿಗೆ ಕುಂಠಿತ ಆಗಿದೆ, ಚೆನ್ನಾಗಿ ಬರ್ತದೆ.
ಹಾ.
ನಾವು ಯಾಕಂದ್ರೆ ಮೊದಲು 2 ವರ್ಷದಿಂದ ಮಾಡ್ತಾ ಇದ್ದೀವಿ, ನಮಗೆ ಬೇಕಾದಷ್ಟು ಬದನೆಗಳು ಇಲ್ಲಿ ಸಿಗ್ತಾ ಇದ್ದೇವೆ.
ಹೌದು. ಹ್ಮ್.
ಇದೇ ರೀತಿ ಇಲ್ಲಿ ಅವರೆ ಇದು ಮಾಡ್ತಾ ಇದ್ದೇವೆ, ಅವರೆ ಗಿಡ ಅದು ಕೂಡ ಹಾಕಿದ್ದೇವೆ.
ಹಾ.
ಅದು ದೊಡ್ಡ ಅವರೆ ಅದು.
ದೊಡ್ಡ ಅವರೆ. ಹಾ ಹಾ ಹಾ.
ಇದು ಇಲ್ಲಿ ನಾವು ಯಾಕಂದ್ರೆ ನಮ್ಗೆ ಸಮಯ ಸಿಕ್ಕಿದಾಗ ನಮ್ಮ ಮನೆಯ ಸುತ್ತಮುತ್ತ ನೋಡಿಕೊಳ್ಳಿಕ್ಕೆ ಆಗ್ತದೆ.
ಕರೆಕ್ಟ್. ಇಲ್ಲಿ ತೊಂಡೆಕಾಯಿ ಇದೆ ಅಲ್ಲ.
ಅದಕ್ಕೆ ರೋಗ, ಇದು ತೊಂಡೆಕಾಯಿಯ ಬಳ್ಳಿ ನಡೀತಾ ಇದೆ ನೋಡಿ.
ಹಾ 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 ಹಾ.
ಇದು ಎಲ್ರಿಗೂ ಪರಿಚಯ ಇರುವಂತದ್ದು ಮರಕೆಸು ಅಂತ ಹೇಳ್ತಾರೆ, ಕಾಡಿನಲ್ಲಿರುವ ಮರಕೆಸು.
ಹ್ಮ್. ಹೌದು ಹೌದು.
ಇದನ್ನು ನಾವು ಮೊನ್ನೆ ಕಾಡಿಗೆ ಹೋಗಿ ಮರದಲ್ಲಿ ಇರ್ತದಲ್ಲ ಅದರ ಬುಡ ಸಮೇತ ಅದನ್ನು ಕಿತ್ತುಕೊಂಡು ಬಂದು ಇದಕ್ಕೆ ಸ್ವಲ್ಪ ಕೋಕೋ ಪಿಟ್ಟು ಮತ್ತೆ ಮರದಲ್ಲಿ ಸ್ವಲ್ಪ ಅದರ ಕೊಳೆತಿರ್ತದಲ್ಲ ಒಂದರ ಏಜ್ ಆಗಿ ಹಳೆ ಮರದ ಅದರ ತೊಗಟೆಗಳಂತ ಹೇಳಿದೆ, ಆ ತೊಗಟೆಗಳನ್ನು ಸಮೇತ ಕಿತ್ಕೊಂಡು ಬಂದು ಸ್ವಲ್ಪ ಕೋಕೋ ಪಿಟ್ಟೆಲ್ಲ ಹಾಕಿ ಇದರಲ್ಲಿ ಸಣ್ಣ ಕೆಸುವಿನ ಗೆಡ್ಡೆ ಇರುತ್ತೆ, ಆ ಗೆಡ್ಡೆಯನ್ನು ನಾವು ಇದರಲ್ಲಿ ಹೂತಿದ್ದೇವೆ.
ಹಾ. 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 ಹೌದು. ಹೌದು. ಹಾ. ಹಾ. ಹ್ಮ್. ಹೌದು.
ಅದು ಈ ರೀತಿಯಾಗಿ ನಿಮಗೆ ಅದು ಬೆಳವಣಿಗೆ ಬಂದಿದೆ.
ಓ, ಅಂದ್ರೆ ನಿಮ್ಗೆ ಮರ ಬಿಟ್ಟು ಬೇರೆ ಕಡೆ ಆಗ್ತದೆ ಅಂತ ಆಯ್ತು ಇಲ್ಲಿಗೆ.
ಆಗ್ತದೆ ಅಂತ ನೋಡ್ತಾ ಇದ್ದೇವೆ, ಆಗ್ತದ ಇಲ್ಲ ಅಂತ ನೋಡ್ತಾ ಇದ್ದೇವೆ. ಇದು ಆಗ್ತಾ ಇದೆ.
ಹಾ.
ಇದು ನಮಗೆ ಈ ತರದ ಎಲೆಗಳು ಇದು 3ನೇ ಸರ್ತಿ ಕಟಿಂಗ್. ಈಗ ನಮಗೆ 3-4 ಸರ್ತಿ ಇದನ್ನು ಉಪಯೋಗಿಸಿದ್ದೇವೆ ಈ ಪತ್ರೊಡೆಗೆ.
ಹಾ. ಪತ್ರೊಡೆಗೆ. ಹಾ.
ಇದೀಗ ಕಟಿಂಗ್ಗೆ ಬಂದಿದೆ.
ಹಾ.
ಇದರಲ್ಲಿ ಬೇಕಾದಷ್ಟು ನಮಗೆ ಕಟಿಂಗ್ ಮಾಡ್ಲಿಕ್ಕೆ ಸಿಗ್ತದೆ.
ಅಲ್ಲ, ಇದು ಯಶಸ್ವಿ ಆದ್ರೆ ತುಂಬಾ ಒಳ್ಳೇದಾಗ್ಬೋದು ಮನೆ ಪಕ್ಕ.
ಇದು ಈ ತರ ಬೆಳವಣಿಗೆ ಮಾಡ್ಲಿಕ್ಕೆ ಇದು ಯಶಸ್ವಿಯ ಪ್ರಯತ್ನದಲ್ಲಿದ್ದೇವೆ ನಾವು. ಇದರ ಬಗ್ಗೆ ಬಹಳಷ್ಟು ತಯಾರಿಗಳನ್ನು ಮಾಡ್ತಾ ಇದ್ದೇವೆ, ಅದು ಹೇಗೆ ಮಾಡಬೇಕು, ಅದನ್ನ ಎಷ್ಟು ಬೆಳವಣಿಗೆಯನ್ನು ಹೇಗೆ ಮಾಡಬೇಕು ಅಂತ.
ಹಾ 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 ಹಾ.
ಇದೇ ರೀತಿ ನೋಡಿ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಅದರ ಮೊದಲ ಹಂತ ಹೇಗೆ ಇರ್ತದೆ ಅಂತ ಹೇಳಿದ್ರೆ,
ಹಾ. ಎಷ್ಟೆಷ್ಟು ದೊಡ್ಡ ಗೆಡ್ಡೆ ಇರ್ತದೆ?
ಅದು ಸಣ್ಣ ಗೆಡ್ಡೆ ಇರ್ತದೆ, ದೊಡ್ಡ ಗೆಡ್ಡೆ ಇರ್ತದೆ ನೋಡಿ. ಇಲ್ಲಿ ಇದು ಸಣ್ಣ ಒಂದು ಇದರ ಎಲೆ ಬರ್ತದೆ, ಅದರ ಬೀಜವ ಗೆಡ್ಡೆ ಯಾವುದು ಅಂತ ನಮಗೆ ಅದರ ಬಗ್ಗೆ ಸಬ್ಜೆಕ್ಟ್ ಸ್ಟಡಿ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ನಮಗೆ ಸಮಯಗಳು ಇಲ್ಲ.
ಬಾರಿ ಸೂಕ್ಷ್ಮ. ಹೌದು. ಅಲ್ಲ.
ಅಂತ ನಮಗೆ ಅದನ್ನು ಬೆಳೆಸಬೇಕು ಅನ್ನೋ ಹುಚ್ಚು.
ಕರೆಕ್ಟ್.
ಇದು ಇನ್ನು ಮುಂದೆ ದೊಡ್ಡ ಎಲೆಗಳಾಗಿ ಬರುತ್ತೆ.
ಹಾ.
ಇದು ಕಂಟಿನ್ಯೂಸ್, ಇದು ಹೀಗೆ ಇದರಲ್ಲಿ ಇದ್ರೆ ನಮ್ಗೆ ಇಡೀ ವರ್ಷ ಇಡೀ ತೆಗಿಲಿಕ್ಕೆ ಆಗ್ಬೋದು ಅಂತ ಒಂದು ಯೋಚನೆ ಮಾಡ್ತಾ ಇದ್ದೇನೆ.
ಹಾ ಹಾ ಹಾ. ಹಾ. ಅಲ್ಲ.
ಈ ತರ ಆಗಿದೆ ಇದರಲ್ಲಿ.
ಈಗ ನಾವು ತರಕಾರಿ ಮಾತ್ರ ಬೆಳೆಯೋದಲ್ಲ, ಈಗ ಮೆಣಸು ಕೂಡ ನಮಗೆ ತರಕಾರಿ ಪದಾರ್ಥ ಮಾಡ್ಬೇಕಾದ್ರೆ ಮೆಣಸು ಬೇಕು.
ಹೌದು.
ಅದು ಕೂಡ ನ್ಯಾಚುರಲ್ ಆಗಿ ನಾವು ಈ ತರ ಬಿಳಿ ಈ ತರ ಮೆಣಸು ಬರುತ್ತೆ. ಇನ್ನು ಗಾಂಧಾರಿ ಮೆಣಸು ಬೇರೆ ಬೇರೆ ಟೈಪ್ಗಳಿದೆ.
ಇದೊಂದು ಗಾಂಧಾರಿ ಮೆಣಸು ಅಲ್ಲ?
ಇದು ಗಾಂಧಾರಿ ಮೆಣಸು, ಇದು ಬಿಳಿ. ಇದು ಬಹಳಷ್ಟು ಖಾರನಿಲ್ಲ, ಬಹಳಷ್ಟು ಕಡಿಮೆ, ಬಹಳ ಚೆನ್ನಾಗಿದೆ, ಒಳ್ಳೆದು.
ಹಾ ಹಾ ಹಾ, ಕರೆಕ್ಟ್ ಅಲ್ಲ?
ಈ ಚಟ್ನಿ ಅದಕ್ಕೆ ಇದಕ್ಕೆಲ್ಲದಕ್ಕೂ ಯೂಸ್ ಮಾಡ್ಲಿಕ್ಕೆ ಆಗುತ್ತೆ. ಇದು ಈ ಸೈಜ್ ಸ್ವಲ್ಪ ಸೈಜ್ ಕೂಡ ದೊಡ್ಡದಿದೆ, ಬಿಳಿ ಟೈಪ್ ಬರುತ್ತೆ.
ಹಾ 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 ಹಾ, ದೊಡ್ಡದಿದೆ, ಒಳ್ಳೆ ಬಿಳಿ ಬಿಳಿ ಆಗಿದೆ ಅಲ್ಲ?
ಇದು ಹಣ್ಣಾದ್ರೆ ಕೆಂಪಾಗುತ್ತೆ ಇದು.
ಹಾ, ಹೌದಾ?
ಈ 25 ಸೆನ್ಸ್ ಜಾಗದಲ್ಲಿ ಸಂಪೂರ್ಣ ನಾವು ಆರ್ಗ್ಯಾನಿಕ್ ಆಗಿ ಸಾವಯವ ರೀತಿಯಲ್ಲಿ ತರಕಾರಿಗಳನ್ನ ಬೆಳೆಸುವುದಂತ ಪ್ಲಾನ್ ಮಾಡಿದ್ದೇವೆ.
ಹಾ
ಈ ಭೂಮಿಯ ಮಹತ್ವ ಏನಂದ್ರೆ, ಇದು ಸ್ವಲ್ಪ ಕಾಡಿತ್ತು, ಇಲ್ಲಿ ಯಾವುದೇ ರೀತಿಯ ರಾಸಾಯನಿಕಗಳ ಸ್ಪರ್ಶ ಈ ಭೂಮಿಗೆ ಆಗ್ಲಿಲ್ಲ, ಇಷ್ಟರವರೆಗೆ ಆಗ್ಲಿಲ್ಲ.
ಹಾ, ಇಷ್ಟರವರೆಗೆ ಆಗಿಲ್ಲ. ಹಾ
ಹಾಗಾಗಿ ನಾವು ಅದೇ ರೀತಿ ಕಂಟಿನ್ಯೂ ಮಾಡುವುದು.
ಹಾ,
ಇಲ್ಲಿ ಹಟ್ಟಿ ಗೊಬ್ಬರ, ಸುಡುಮಣ್ಣು ಈ ತರದ ಗೊಬ್ಬರಗಳನ್ನು ಹಾಕಿ ತರಕಾರಿಗಳನ್ನು ಬೆಳೆಸುವ ಯೋಚನೆಯಲ್ಲಿ ಇದೆ.
ಹ್ಮ್, ಕರೆಕ್ಟ್.
ಇದರಲ್ಲಿ ನಾವು ಸೌತೆ, ಹೀರೆ, ಪಡವಳ, ಇದು ನಾವು ಕನ್ನಡ ಪೀರೆ ಅಂತ ಹೇಳ್ತಾರೆ ಅಥವಾ ತುಳುವಲ್ಲಿ ಬೋಳು ಹೀರೆ ಅಂತ ಹೇಳ್ತಾರೆ.
ಇದು ಯಾವುದು? ಇದು ಹಾ, ಹೌದು.
ಬಹಳ ರುಚಿಕರವಾದ ಒಂದು ಹೀರೆಕಾಯಿ ಅದು.
ಹಾ,
ಅದ್ರಲ್ಲಿ ಯಾವುದೇ ವೇಸ್ಟೇಜ್ಗಳು ಇರುವುದಿಲ್ಲ ನಮಗೆ.
ಹೌದು.
ಮತ್ತೆ ಅದನ್ನು ಕೊಯ್ದು ನೇರವಾಗಿ ಪದಾರ್ಥ ಮಾಡುವಂತ ಒಂದು ಬೇಲೆ ಅಲ್ಲ, ಅದು ನೆಟ್.
ಇದು ಬೇಲಿ ಟೈಪ್ ಅಲ್ಲಿಯಾ?
ಇದು ನಮ್ದು ಪರ್ಮನೆಂಟ್ ಕಂಬಗಳಿರುತ್ತೆ.
ಹಾ
ಈ ಕಂಬಗಳನ್ನ ತೆಗಿಲಿಕ್ಕಿಲ್ಲ, ಇದು ಪರ್ಮನೆಂಟ್.
ಹಾ
ಇದಕ್ಕೆ ಇಲ್ಲಿ ಬುಡಕ್ಕೆ ಇದು ಹಾಕ್ತಾ ಇರ್ತೀವಿ, ಇಲ್ಲಿ ಹೊಸ್ತು ಮಾಡ್ತಾ ಇರ್ತೀವಿ, ಇದರಲ್ಲಿ ಹತ್ಕೊಂಡು ಹೋಗ್ತದೆ.
ಹಾ
ಮತ್ತೆ ನಂತರ ಇದನ್ನು ಅದರ ಆಯುಷ್ಯ ಮುಗ್ದ ನಂತರ ಹೊಸದಾಗಿ ಬೇರೆ ಬೆಳೆಗಳನ್ನು ಸಮಯ ಇದು ಕಂಪ್ಲೀಟ್ ತರಕಾರಿ ಮಾಡುವ ಯೋಚನೆಯಲ್ಲಿ ಇದ್ದೇವೆ ಈಗ ನೇರವಾಗಿ.
ಹಾ, ಈಗ ಇದು ಪೂರ್ತಿ ತರಕಾರಿಗೋಸ್ಕರನೇ ಇಟ್ಟಿದ್ದೀರಿ. ಹಾ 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 ಹಾ
ಇದು ಸೀಮೆ ಬದನೆ ಅಂತ ಹೇಳ್ತೀವಿ. ಸೀಮೆ ಬದನೆ ಮಾರುಕಟ್ಟೆಯಲ್ಲಿ ಸಿಗ್ತದಲ್ಲ, ಆ ಬಳ್ಳಿ ಬದನೆ ಅಂತ ಹೇಳ್ತಾರೆ, ಅದು ಇದನ್ನು ಮಾಡಿದ್ದೇವೆ.
ಹಾ, ಬಳ್ಳಿ ಬದನೆ ಅಂತ ಹೇಳ್ತಾರೆ. ಹಾ
ಇದೊಂದು 2-3 ಗಿಡ ಇದೆ.
ಹಾ,
ಅದು ಇಲ್ಲಿ ನಮ್ಗೆ ಹೇಗೆ ಬರ್ತದೆ ಅಂತ ಗೊತ್ತಿಲ್ಲ, ಇನ್ನು ಅದನ್ನು ನೋಡಿ ಇದನ್ನು ಅಭಿವೃದ್ಧಿ ಮಾಡಬೇಕು ಅಂತ ಇದೆ.
ಕರೆಕ್ಟ್.
ಚೆನ್ನಾಗಿ ಬಂದ್ರೆ ನಂತರ ದಿನಗಳಲ್ಲಿ ಸಂಪೂರ್ಣ ಇದರಲ್ಲಿ ಇಲ್ಲಿಂದ ಅಲ್ಲಿವರೆಗೆ ಸೀಮೆ ಬದನೆಗಳನ್ನೇ.
ತುಂಬಾ ಒಳ್ಳೇದಾಯ್ತು ಇದನ್ನು ನಾನು ನೋಡಿದಾಗ, ಯಾಕಂದ್ರೆ ಇದು ಫುಲ್ ಸೆಟ್ ಆದ್ಮೇಲೆ ಇನ್ನೊಂದ್ಸಲ ನಾನು ತೋರಿಸ್ತೇನೆ ಜನರಿಗೆ.
ಹೌದು, ಇಲ್ಲಿ ನಾವು ಹೈಡ್ರೋಪೋನಿಕ್ ಸಿಸ್ಟಮ್ಸ್ ಎಲ್ಲ ಮಾಡ್ಲಿಕ್ಕೆ ಪ್ಲಾನ್ ಎಲ್ಲ ಇದೆ, ದೊಡ್ಡ ಪ್ರಾಜೆಕ್ಟ್.
ಹಾ, ಹ್ಮ್, ಕರೆಕ್ಟ್ ಕರೆಕ್ಟ್.
ಇಲ್ಲಿ ಖಾಲಿ ಜಾಗಗಳಿದೆಲ್ಲ, ಇಲ್ಲೆಲ್ಲ ಹೈಡ್ರೋಪೋನಿಕ್ ಎಲ್ಲ ಮಾಡ್ತೀವಿ.
ಹಾ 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 ಹಾ.
ಇಲ್ಲಿ ಇನ್ನೆಲ್ಲ ಕುಂಬಳಕಾಯಿ ಎಲ್ಲ ಬೇರೆ ಬೇರೆ ಬಿತ್ತುಗಳನ್ನು ಹಾಕ್ಲಿಕ್ಕಿದೆ. ಈ ಜಾಗಗಳೆಲ್ಲ ಸರಿಯಾಗಿ ಯುಟಿಲೈಸೇಷನ್ ಆಗ್ಲಿಕ್ಕೆ ಇದೆ ಇನ್ನು.
ಅಲ್ಲ ಸರ್, ಈ ರೀತಿಯ ಕೆಲಸಗಳನ್ನು ಮಾಡುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ.
ಹೌದೌದು
ಯಾಕಂದ್ರೆ ನೀವು ತುಂಬಾ ಬ್ಯುಸಿಯಲ್ಲಿರುವಂಥ ವ್ಯಕ್ತಿ, ಅದರ ಮಧ್ಯದಲ್ಲಿ ಸಮಯ ಮಾಡಿಕೊಂಡು ಖಾಲಿ ನಿಮ್ಮ ಮನೆಯ ಆಹಾರಕ್ಕೆಲ್ಲ, ನಿಮ್ಮ ಮನೆಗೆ ಬರುವ ಲೇಬರ್ಗಳಿಗೆ ಕೂಡ ಒಳ್ಳೆಯ ಆಹಾರ ಕೊಡಬೇಕು ಅಂತೇಳಿ ಒಂದು ಕೈತೋಟಕ್ಕೆ ಇಳಿದಿದೆ ದೊಡ್ಡ ಪ್ರಮಾಣದಲ್ಲಿ.
ಹೌದೌದು ಹೌದೌದು.
ನಿಮಗೆ ಯಶಸ್ವಿ ಆಗಲಿ.
ಓಕೆ,
ಅದೇ ರೀತಿಯಲ್ಲಿ ನಮ್ಮ ಚಾನಲ್ ನೀವು ನೋಡ್ತಿದ್ದೀರಿ, ಬೇರೆ ಬೇರೆ ಕೃಷಿಗೆ ಸಂಬಂಧಿಸಿದ ವಿಷಯ.
ಹೌದು, ನಾನು ತುಂಬಾ ಸಮಯದಿಂದ ನಿಮ್ಮ ಚಾನೆಲ್ ಬಹಳ ಉತ್ತಮವಾದ ಸಹಜ ಕೃಷಿಗಳೆಲ್ಲ ಮೂಡಿ ಬರ್ತಾ ಇದೆ.
ಹ್ಮ್,
ಅದರಿಂದಲೂ ಕೂಡ ನನಗೆ ಸ್ವಲ್ಪ ಪ್ರೇರಣೆ ಸಿಕ್ಕಿದೆ.
ಕರೆಕ್ಟ್.
ಹಾಗಾಗಿ ನನ್ನ ಉದ್ದೇಶ ಏನಂದ್ರೆ, ಇಲ್ಲಿ ನಾವು ಈಗ ಗೊತ್ತಲ್ಲ ನಿಮಗೆ ಹೇಳಬೇಕಾಗಿಲ್ಲ, ಪ್ರಪಂಚದಲ್ಲಿ ಅಥವಾ ಇದರಲ್ಲಿ ಹೇಗಿದೆ ಅಂತ, ಯಾವ ತರದ ಗುಣಮಟ್ಟದಲ್ಲಿ ಇದೆ ಅಂತ ತರಕಾರಿಗಳು ಅಥವಾ ಯಾವುದೇ ಆಹಾರ ವಸ್ತುಗಳು.
ಹೌದು ಹೌದು ಹೌದು.
ನಮ್ಮ ಉದ್ದೇಶ ಹಣ ಮಾಡೋದು ಮುಖ್ಯ ಅಲ್ಲ ನಮಗೆ.
ಹಾ, ಕರೆಕ್ಟ್.
ನಮಗೆ ಒಂದು ಉತ್ತಮವಾದ ಆರೋಗ್ಯ ಬೇಕು, ರಾಸಾಯನಿಕ ಮುಕ್ತವಾದಂಥ ತರಕಾರಿಗಳನ್ನು ನಾವು ಬಳಸಬೇಕು.
ಹಾ ಹಾ
ಆದ್ರಿಂದ ನಮ್ಮ ಆರೋಗ್ಯಕ್ಕೆ, ನಮ್ಮ ಮನೆಯವರಿಗೆ, ನಮ್ಮ ದುಡಿಯುವವರಿಗೆ, ನಮ್ಮ ಸಿಬ್ಬಂದಿಗಳಿಗೆ ಅಥವಾ ಯಾರಿಗೆ ಉಪಯೋಗ ಆಗ್ಬೇಕು ಅನ್ನೋದು ಮುಖ್ಯವಾದ ನನ್ನ ಉದ್ದೇಶ, concept.
ಹಾ, Correct.
Better health and ನಾವು ಅದಕ್ಕೆ ಸ್ವಲ್ಪ ಸ್ಟ್ರಗಲ್ ಮಾಡಬೇಕಾಗುತ್ತೆ. ನಾವೆಲ್ಲವನ್ನು ಕಮರ್ಷಿಯಲ್ ಹಣ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹೋಗ್ಬಾರ್ದು.
ಹೌದು,
ಇದನ್ನು ಸ್ಯಾಕ್ರಿಫೈಸ್ ಮಾಡಿ ಮೊದಲು ನನಗೆ, ನಾನು ಚೆನ್ನಾಗಿರ್ಬೇಕು, ನಾನು ನನ್ನ ಸಿಬ್ಬಂದಿಗಳು ಚೆನ್ನಾಗಿರ್ಬೇಕು, ನಂತರ ಅದಕ್ಕಿಂತ ಮೇಲೆ ಬಂದಾಗ ಸಮಾಜ, ಇದು ದೃಷ್ಟಿಕೋನದಲ್ಲಿ ನಾವು ಇದನ್ನ ಈ ತರ ಒಂದು ಟ್ರಯಲ್ ಅಂಡ್ ಎರರ್ ಮಾತಾಡ್ತಾ ಇದ್ವಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು, ಹಾ.
ಮುಂದಿನ ದಿನಗಳಲ್ಲಿ ನಾನು ಇದನ್ನು ದೊಡ್ಡ ಮಟ್ಟದಲ್ಲಿ ತುಂಬಾ ಲಾರ್ಜ್ ಸ್ಕೇಲ್ಗೆ ತಗೊಂಡು ಹೋಗ್ತೀವಿ.
ಹಾ.
ಯಾರಿಗೆ ಆಸಕ್ತಿ ಇದೆ ಅವರು ಬಂದು ಇದನ್ನ ನೇರವಾಗಿ ಇಲ್ಲಿಂದ ನಮ್ಮ ಇದನ್ನು ತಗೊಂಡು ಹೋಗ್ಬೋದು, ಪರ್ಚೇಸ್ ಮಾಡ್ಬೋದು.
ಹ್ಮ್. ಪರ್ಚೇಸ್ ಮಾಡಬಹುದು.
ಆ ತರದ ಒಂದು ನಿಟ್ಟಿಗೆ ಇದೊಂದು ಮಾಡೆಲ್ ಆಗಿ ಮಾಡ್ತಾ ಇದ್ದೇನೆ.
ಕರೆಕ್ಟ್. ಹೌದು.
ಅದು ಇವತ್ತು ನಾಳೆ ಅಂತ ಗೊತ್ತಿಲ್ಲ, ಈಗ ಸಮಯ ಬೇರೆ ಇದರಲ್ಲಿ ವರ್ಕ್ ಎಲ್ಲ ಮಾಡ್ತಾ ಇದ್ದೇವೆ.
ಹ್ಮ್.
ನಮಗೆ ಆದಷ್ಟು ಮ್ಯಾಕ್ಸಿಮಮ್ ನಿರಂತರವಾಗಿ ಒಂದು 5-6 ರೀತಿಯ ತರಕಾರಿಗಳನ್ನು ಇಲ್ಲಿ ಬೆಳಿಬೇಕು.
ಹೌದು.
ನಮ್ಮ ಟ್ರೆಡಿಷನಲ್ ತರಕಾರಿ, ನಮ್ಮ ಮಾಮೂಲಿ ತರಕಾರಿ ಹೇಗೂ ಇಲ್ಲಿ ಸಿಗ್ತದಲ್ಲ, ಅದು ಸಿಗದಿದ್ದ ಬೇರೆ ಊರಲ್ಲಿ ಆಗುವಂಥದ್ದು ಅಥವಾ ಬೇರೆ ಪ್ರದೇಶಗಳ ವ್ಯಾಪ್ತಿ ಪ್ರದೇಶಗಳಲ್ಲಿ ಆಗುವಂಥ ತರಕಾರಿಗಳನ್ನು ಕೂಡ ತಂದು ಇಲ್ಲಿ ಬೆಳೆಸಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಹೌದು. ಹ್ಮ್. ಹೌದು.
ಮತ್ತೆ ಇನ್ನೊಂದು ಅವರೆಯಲ್ಲಿ ಸ್ವಲ್ಪ ಉದ್ದ ಟೈಪ್ ಇದಿದೆ, ಅದನ್ನು ಕೂಡ ಇಲ್ಲಿ ಅದರಲ್ಲೆಲ್ಲ ಹೆಚ್ಚಿನ ನಾರಿನಾಂಶ, ಪ್ರೋಟೀನ್ಗಳೆಲ್ಲ ಇರ್ತದೆ.
ಹೌದು. ಹೌದು.
ಸೊ ಹಾಗಾಗಿ ಅದನ್ನು ಕೂಡ ಮಾಡಬೇಕು. ಮತ್ತೆ ಇದನ್ನು ಮಾಡೆಲ್ ಆಗಿ ಮಾಡಿದ್ರೆ ಯಾರು ಆಸಕ್ತಿ ಇದ್ದವರು, ಮಕ್ಕಳು ಅಥವಾ ಯಾರು ಇಷ್ಟ ಇದ್ದವರು ಬಂದು ನೋಡ್ಬೋದು ಅನ್ನೋ ನಮ್ಮ ಮುಖ್ಯ ಉದ್ದೇಶ ಆಗಿರ್ತದೆ.
ಹ್ಮ್. ಹೌದು. ಓಕೆ.
ಹಾಗಾಗಿ ನಾನು ಹೇಳೋದಿಷ್ಟೇ, ನೀವು ನಿಮ್ಮ ಮನೆಯಲ್ಲಿ ಬೇಕಾದಷ್ಟು ಜಾಗಗಳಿರುತ್ತೆ, ಇಲ್ಲದಿದ್ರೂ ತೊಂದರೆ ಇಲ್ಲ.
ಹ್ಮ್.
ಈ ತರ ಟ್ಯಾರೆಸ್ ಇರುತ್ತೆ ನೋಡಿ, ಈ ಟ್ಯಾರೆಸ್ ಮೇಲೆ ಕೂಡ ಉಪಯೋಗಿಸಿ.
ಹೌದು.
ಈಗ ನೋಡಿ ಅಲ್ಲಿ ನಮ್ದು ಫುಲ್ ಕುಂಬಳಕಾಯಿ ಹೀರೆಕಾಯಲ್ಲಿ ಆ ಬಲ್ಲ ಸ್ಲ್ಯಾಬ್ ಮೇಲೆ ಇತ್ತು, ಈಗೆಲ್ಲ ಸತ್ತಿದೆ, ಈಗ ಇನ್ನು ಬಿಡಬೇಕು.
ಹೌದು. ಹೌದು.
ಅದರಲ್ಲಿ ಫುಲ್ ತರಕಾರಿಗಳೇ ಆಗ್ತಿತ್ತು.
ಕರೆಕ್ಟ್.
ಆದ್ರೆ ನಮಗೇನು ಟೆರೆಸ್ಗೆ ಏನು ತೊಂದರೆಗಳಾಗೋಲ್ಲ. ಅದನ್ನು ಪ್ರತಿ ವರ್ಷ ಕ್ಲೀನ್ ಮಾಡಿದಾಗ ಅದು ಕ್ಲೀನ್ ಆಗಿ ಹೋಗ್ತದೆ.
ಹೌದು ಹೌದು.
ನಮಗೆ ಜಾಗ ಇಲ್ಲ ಅನ್ನುವ ಟೆನ್ಷನ್ ಬೇಕಾಗಿಲ್ಲ.
ಕರೆಕ್ಟ್.
ಟೆರೆಸ್ ಮೇಲೆ ಕೂಡ ಮಾಡ್ಲಿಕ್ಕೆ ಆಗುತ್ತೆ. ಈಗ ನನಗೆ ಅಲ್ಲಿ ಟೆರೆಸ್ ಅಲ್ಲಿ ಖಾಲಿದೆ, ನಾನು ಮಾಡ್ಲಿಲ್ಲ ಯಾಕೆಂದ್ರೆ ನನಗೆ ಇಲ್ಲಿ ಜಾಗ ಇದೆ.
ಹೌದು. ಜಾಗ ಇದೆ. ಹೌದು.
ಹಾಗೆ ಇಲ್ಲಿ ಎಲ್ಲ ಫುಲ್ ಆದ ಮೇಲೆ ನಾನು ಟೆರೆಸ್ ಕೂಡ ಬಿಡುವುದಿಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅರ್ಥ ಆಯ್ತಾ ನಿಮಗೆ?
ಹೌದು ಹೌದು.
ಆ ತರ ನಾವು ಯೋಚನೆಗಳನ್ನು ಮಾಡಿಕೊಂಡು ಹೋದಾಗ ನಾವು ಎಲ್ಲರ ಮನೆಯಲ್ಲಿ ತರಕಾರಿಗಳನ್ನು ಬೆಳೆದ್ರೆ ಅವರಿಗೆ ಬೇಕಾದಷ್ಟು ಇದು ಸಿಗುತ್ತೆ.
ಹ್ಮ್. ಹಾಂ.
ನನಗೀಗ ದಿನಕ್ಕೆ, ಪ್ರತಿ ದಿನಕ್ಕೆ ನನಗೆ 250 ರೂಪಾಯಿ ತರಕಾರಿ ಬೇಕು.
ಹೌದು.
ನಾನು ಮಾರುಕಟ್ಟೆಯಿಂದ ಪರ್ಚೇಸ್ ಮಾಡುದಿದ್ರೆ ನನಗೆ ಇಲ್ಲೇ ಬೆಳೆದಾಗ ನನಗೆ 250 ರೂಪಾಯಿ ಉಳಿತದೆ ಮತ್ತು ನ್ಯಾಚುರಲ್ ಆಗಿ ಸಿಗ್ತದೆ, ಫ್ರೆಶ್ ಆಗಿ ಸಿಗುತ್ತೆ.
ಹ್ಮ್. ಹೌದು. ಹೌದು.
ಆವಾಗಲೇ ಕೊಯ್ಯೋದು, ಆವಾಗಲೇ ಪದಾರ್ಥ ಮಾಡೋದು.
Correct correct.
ನಿಮಗೆ ಅದರಲ್ಲಿ ಆ ಫ್ರೆಶ್ನೆಸ್ ನಮಗೆ ಸಿಗುತ್ತೆ, ಅದೆಲ್ಲ ವಿಟಮಿನ್ಗಳು ಜಾಸ್ತಿ ಲ್ಯಾಪ್ಸ್ ಆಗೋಲ್ಲ.
ಹೌದು.
ಸೊ ಅದು ಮುಖ್ಯ ಗುರಿ. ಹಾಗಾಗಿ ನೀವೆಲ್ಲರೂ ನಿಮ್ಮ ಮನೆಗಳಲ್ಲಿ ತರಕಾರಿಗಳನ್ನು ಬೆಳೀರಿ.
ಓಕೆ.
ಒಂದು 4-5 ಬೆಂಡೆಕಾಯಿ ಗಿಡ ಇದ್ರೆ ನಿಮಗೆ ಬೇಕಾದಷ್ಟು ಸಿಗ್ತದೆ.
ಹೌದು ಹೌದು ಹೌದು.
ಒಂದು 2 ಬೇರೆ ಏನಾದರೂ ಗಿಡಗಳಿದ್ರೆ ಅದ್ರಲ್ಲಿ ನಿಮಗೆ ತರಕಾರಿಗಳು ಸಿಗ್ತದೆ. ಆದ್ರೆ ನಮಗೆ ಆಸಕ್ತಿ ಬೇಕು, ಮಾಡುವ ಇಂಟ್ರೆಸ್ಟ್ ಇದ್ರೆ ಮಾಡ್ಲಿಕ್ಕೆ ಆಗ್ತದೆ.
Okay sir, thank you.
Thank you.